ನೋಡ್ಕೊಂಬರ್ಲ?
ಯಾಕೆ? ನೀನೊಬ್ಬ ಒಳ್ಳೆ ಮನುಷ್ಯನಾಗಿರೋ ನಿಂಗೆ ಇಷ್ಟ ಅಲ್ವಾ? ಅಥವಾ ಕಾಣಿಕೆ ಕೊಟ್ಟು ಹರಕೆ ತೀರ್ಸ್ಕೋಬೇಕಂತ ಇದ್ಯಾ?
ಹಾಗಲ್ಲ, ಕಷ್ಟದಲ್ಲಿರ್ಬೇಕಾದ್ರೆ ಸಹಾಯ ಮಾಡಿದ್ರು ಅದಕ್ಕೆ.
ಕಷ್ಟದಲ್ಲಿರೋರ್ಗೆ ಒಳ್ಳೆ ದಾರಿ ತೋರ್ಸೋನು ಮನುಷ್ಯ, ಕೆಟ್ಟ ಕೆಲಸ ಮಾಡ್ಸೋನು ಆಪರ್ಚುನಿಸ್ಟ್.
ಇಲ್ಲೇ ನಿಲ್ಸು.
ಯಾಕೆ? ಎಲ್ಲಿಗೆ ಹೋಗ್ತಾ ಇದೆಯಾ?
ನಂಗೆ ಸ್ವಲ್ಪ ಕೆಲಸ ಇದೆ, ಆಮೇಲೆ ಸಿಗ್ತೀನಿ.
ಬೋರ್ ಆಗುತ್ತೆ ಕಿಚ್ಚ.
ನನ್ನ ಫ್ರೆಂಡ್ ಹತ್ರ ಒಂಚೂರು ಕೆಲಸ ಇದೆ, ನಾನು ಸಾಯಂಕಾಲ ಸಿಗ್ತೀನಿ, ಹೊರಡು. ನಾನು ಸಾಯಂಕಾಲ ಸಿಗ್ತೀನಿ, ಹೊರಡು ನೀನು.
ಹಲೋ, ಹಾ ಪ್ರಿಯಾ. ಎಕ್ಸ್ಕ್ಯೂಸ್ ಮೀ, ಈಗ ತಾನೇ ಒಬ್ಬರನ್ನ ಡ್ರಾಪ್ ಮಾಡಿದ್ನಲ್ಲ, ಎಲ್ಲಿ ಹೋದ್ರು?
ಆ ಕಡೆ ಹೋದ್ರು.
ಆ ಕಡೆ ಅಂದ್ರೆ?
ಆ ಕಡೆ ಅಂದ್ರೆ ಸುಂಕ ಕಟ್ಟೋ ಸಂತೆ ಕಡೆ.
ಯಾವ್ದೋ ಇದು ಹೊಸ ಹುಡುಗಿ?
ಕಂಜೂಸ್ಗಳು.
ಬರ್ತೀಯಾ?
ಇಲ್ಲಪ್ಪ, ಬಂದ್ರು.
ನಮಗೋಸ್ಕರನೇ ಕಾಯ್ತಿದ್ಯಾ? ನಡಿ ನಡಿ.
ಏ ನಿಂತ್ಕೊಳ್ಳೋ, ಬೇವರ್ಸಿ ನನ್ ಮಗನೇ, ಡಬ್ಬ ನನ್ ಮಗನೇ,
ಹೋಗೋಗು, ನಿನ್ನಿದೇ ಬಾಕಿ ಇತ್ತು.
ಬಾರೋ, ಇದೇನ್ ಕಾರ್ಪೊರೇಷನ್ ಬಿಟ್ಟಿ ಕಸ ಸುರ್ದೋಗೋಕೆ ಕಾಸ್ ಕೊಡೋ.
ಒಳ್ಳೆ ಲೂಸ್ ಸವಾಸ ಆಯ್ತು.
ನಮ್ಮಂತವ್ರು ಮೋಸ ಮಾಡಿದ್ರೆ ಉದ್ಧಾರ ಆಯ್ತಾ ನೀನು, ಹಾಳಾಗೋಗ್ತೀಯ.
ನೀನೇ ಇಲ್ಲಿಗೆ ಬಂದೆ?
ಇಲ್ಲಿ ನಿಂಗೆ ಏನ್ ಕೆಲ್ಸ?
ನಡಿ ನೀನು.
ಏನ್ ಕೆಲ್ಸ ಅಂತ ಹೇಳು ನನಗೆ.
ನಿನ್ನೆ ನಾನು ಫಾಲೋ ಮಾಡ್ಕೊಂಡ್ ಬರ್ತಾ ಇದೀಯಾ?
ಎಷ್ಟು ಕೇವಲವಾದ ಜಾಗ, ಎಷ್ಟು ಅಸಹ್ಯ ಅನ್ಸುತ್ತೆ.
ನಿನಗೆ ನನ್ನ ಮೇಲೆ ನಂಬಿಕೆ ಅಲ್ವಾ ಐಶು?
ನನ್ ಮಾತ್ ಮರ್ಸ್ಬೇಡ, ನನ್ ಪ್ರಶ್ನೆಗೆ ಉತ್ತರ ಕೊಡು. ಅಲ್ಲಿ ನಿಂಗೆ ಏನ್ ಕೆಲ್ಸ?
ಫ್ರೆಂಡ್ ನೋಡಕ್ ಹೋಗಿದ್ದೆ ಐಶು ನಾನು.
ಸುಳ್ಳು ಹೇಳ್ಬೇಡ ಕಿಚ್ಚ.
ಸುಳ್ಳು ಅಂದ್ರೆ ಕಪಾಳಕ್ ಹಾಕ್ತೀನಿ ನೋಡು.
ಅಣ್ಣ. Hi Aishu, how are you?
I'm okay.
ಯಾಕೆ ಡಲ್ ಆಗಿದ್ದೀರಾ? ಓ, ಅಣ್ಣ ಏನಾದ್ರು ಅಣ್ಣ? ಅವ್ನ್ ಯಾವಾಗ್ಲೂ ಹೀಗೇನೆ, ಏನಾದ್ರೂ ಒಂದ್ ಅಂತಾನೆ ಇರ್ತಾನೆ. ಅಣ್ಣ ನೀನೇನಿಲ್ಲಿ? ಓ, ಥಾಮಸ್ ಅಣ್ಣನ್ ನೋಡಕ್ ಬಂದಿದ್ಯಾ?
ಥಾಮಸ್ ಎಲ್ಲಿದೆ ಅಂತ ನಿಂಗೇನ್ ಗೊತ್ತು?
ಏನೋ ನೀನು, ನಾನ್ ದಿನಾ ಕಾಲೇಜ್ ಹೋಗೋದು ಇದೇ ರೂಟಲ್ಲೇ ಅಲ್ವಾ, ಹಾಗಾಗಿ ಒಂದೆರಡ್ ಸಲ ನೋಡಿದ್ದೆ ಅಷ್ಟೇ. ನಂಗೆ ಕಾಲೇಜಿಗೆ ಟೈಮ್ ಆಯ್ತು, ಬರ್ತೀನಿ. ಅದಕ್ಕೆ ಅಣ್ಣ ಹೇಳಿದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಡಿ, ಅಣ್ಣನ ಚೆನ್ನಾಗಿ ನೋಡ್ಕೊಳ್ಳಿ.
I'm sorry Kichcha, but Thomas ಯಾಕೆ ಇಲ್ಲಿದ್ದಾನೆ?
ಬೇರೆ ಏರಿಯಾ ಅಂತ ಹೋದ್ರೆ ಬಾಡಿಗೆ ಜಾಸ್ತಿ ಆಗುತ್ತೆ, ಇಲ್ಲಾಂದ್ರೆ ಇನ್ನೂರು ರೂಪಾಯಿ ಅಲ್ವಾ?
ಹಾಗಂತ ಇಂಥ ಜಾಗದಲ್ಲ.
ನಾವು ನೆಟ್ಟಿಗಿದ್ರೆ ಏನು ಪ್ರಾಬ್ಲಮ್ ಇಲ್ಲ ಅಂತ ನಾನು ನಾನೇನ್ ಮಾಡ್ಲಿ?
ಶುರು ಆಯ್ತು. ಹಲೋ, ಸಾಯಕ್ ಬಂದಿದ್ದೀನಿ. ನನ್ ಮದ್ವೆ ಮಾಡಕ್ ಮುಂಚೆ ತಿಥಿ ಮಾಡಿ. ಕಿಚ್ಚ, ನಾನೇನ ಫಾಲೋ ಮಾಡ್ಕೊಂಡ್ ಬರ್ಲಿಲ್ಲ. ಮನೇಲಿ ಗಂಡನ ಕಡೆಯವ್ರು ಬಂದಿದ್ದಾರೆ. ನಾನಿನ್ನ ಮನ್ಸಲ್ಲಿ ಇಟ್ಕೊಂಡು ಮನೆಗೆ ನಾನು ಹೇಗೆ ಹೋಗ್ಲಿ?
ಆಯ್ತು, ನೀ ಹೊರಡು, ಹೊರಡು ನೀನು.